ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವ ಅನೇಕ ನದಿಗಳು ಅರಬ್ಬಿ ಸಮುದ್ರವನ್ನ ಸೇರ್ತವೆ. ಆದರೆ ಇವುಗಳಲ್ಲಿ ವಿಶೇಷವಾಗಿ ಕಾಳಿ ನದಿಯು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಹುಟ್ಟಿ ಪಶ್ಚಿಮ ಘಟ್ಟಗಳಲ್ಲಿ 184 ಕಿಲೋಮೀಟರ್ ದೂರ ಹರಿದು ಕಾರವಾರದ ಕಡಲನ್ನೇ ಸೇರ್ತದೆ. ಅಲ್ಲದೆ ಕಾಳಿ ರಾಜ್ಯದಲ್ಲಿ ಅತ್ಯಂತ ವೇಗವಾಗಿ ಹರಿಯುವ ನದಿ. ಉತ್ತರ ಕನ್ನಡ ಜಿಲ್ಲೆಯ 4 ಲಕ್ಷ ಜನರಿಗೆ ಈ ನದಿಯು ಆಧಾರವಾಗಿದೆ. ಕೃಷಿ, ಮೀನುಗಾರಿಕೆ ಸೇರಿದಂತೆ ಮುಂತಾದವುಗಳಿಗೆ ಕಾಳಿ ನದಿ ಬಳಕೆಯಾಗ್ತದೆ. ಇನ್ನು ಕಾಳಿ ನದಿ ಸೂಫಾ ಎಂಬ ಅಣೆಕಟ್ಟು ಹೊಂದಿದೆ. ಇಲ್ಲಿನ ಕೈಗಾ ಅಣು ವಿದ್ಯುತ್ ಸ್ಥಾವರದಲ್ಲಿ ಹೆಚ್ಚಿನ ವಿದ್ಯುತ್ ಉತ್ಪಾದಿಸಲಾಗುತ್ತೆ. ಲಕ್ಷಾಂತರ ಜೀವಿಗಳಿಗೆ ನೀರುಣಿಸಿ ಬೆಟ್ಟಗುಡ್ಡಗಳ ಮಧ್ಯೆ ಧುಮ್ಮಿಕ್ಕಿ ಹರಿಯುವ ಕಾಳಿ ನದಿಯಲ್ಲಿ ಇದೀಗ ಸುಮಾರು 10ರಿಂದ 15 ಕಿಲೋಮೀಟರ್ನಷ್ಟು ಅರಬ್ಬಿ ಸಮುದ್ರದ ನೀರು ನುಗ್ಗಿ ಬಂದಿದೆ. ಮಾರ್ಚ್ ತಿಂಗಳ ಮೊದಲ ವಾರದಲ್ಲೇ ಇಂತಹ ಅಸಹಜ ಘಟನೆ ನಡೆದಿದ್ದು ಜನರಲ್ಲಿ ಅಚ್ಚರಿಯ ಜೊತೆ ಆತಂಕವನ್ನ ಉಂಟು ಮಾಡಿ ಇದರಿಂದ ನದಿ ಪಾತ್ರ ದೊಡ್ಡದಾಗುವ ಮೂಲಕ ಹೊಲ ಗದ್ದೆಗಳಿಗೆ ಉಪ್ಪು ನೀರು ತುಂಬಿಕೊಂಡಿದೆ. ಲವಣಾಂಶ ಹೊಂದಿರುವ ನೀರು ಸಾವಿರಾರು ಎಕರೆ ಗದ್ದೆಗಳಿಗೆ ನುಗ್ಗಿ ಭತ್ತ, ತರಕಾರಿಯಂತಹ ಬೆಳೆಗಳನ್ನ ನಾಶ ಮಾಡಿದೆ. ಉಪ್ಪು ನೀರಿನ ಪರಿಣಾಮ ಮಣ್ಣು ಫಲವತ್ತತೆ ಕಳೆದುಕೊಂಡು ವ್ಯವಸಾಯಕ್ಕೆ ಸಮಸ್ಯೆ ಉಂಟಾಗಿದೆ. ಏಕಾಏಕಿ ಉಪ್ಪು ಮಿಶ್ರಿತ ನೀರು ಉತ್ತರ ಕನ್ನಡ ಜಿಲ್ಲೆಯ ಚಂಡಿಯ, ಕಿನ್ನಾರ, ಚಿತ್ತಾಕುಲ, ಅಮದಹಳ್ಳಿ, ಅಂಕೋಲಾ ಹಾಗೂ ಕುಮಟಾ ಭಾಗಗಳಲ್ಲಿ ಹರಿದು ಬಂದಿದೆ. ಇನ್ನು ಈಗಾಗಲೇ ಸ್ಥಳಕ್ಕೆ ಆಗಮಿಸಿ ನೀರಾವರಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿದ್ದಾರೆ. ಸಮುದ್ರದ ನೀರು ನದಿಗೆ ತಿರುಗಿ ನುಗ್ತಾ ಇರುವುದರಿಂದ ನದಿ ಮಟ್ಟ ಹೆಚ್ಚಾಗಿ ಪ್ರವಾಹದ ಭೀತಿ ಜನರಲ್ಲಿ ಉಂಟಾಗ್ತಾ ಇದೆ. ಕರಾವಳಿ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಹೊಸದಲ್ಲ, ಆದ್ರೆ ಅದು ಮಳೆಗಾಲದ ಸಂದರ್ಭದಲ್ಲಿ ಮಳೆ ನೀರಿನಿಂದ ಆಗುವಂಥದ್ದು. ಆದ್ರೆ ಬೇಸಿಗೆಗಾಲದಲ್ಲಿ ಅಚ್ಚರಿ ಎಂಬಂತೆ ಸಮುದ್ರದ ನೀರು ನದಿಗೆ ಸೇರಿರುವುದು ಸ್ಥಳೀಯರಲ್ಲಿ ಆತಂಕವನ್ನ ಮೂಡಿಸಿದ್ರೆ, ವಿಜ್ಞಾನಿಗಳು ಇದೊಂದು ನೈಸರ್ಗಿಕ ಪ್ರಕ್ರಿಯೆ ಎಂದು ಹೇಳ್ತಾ ಇದ್ದಾರೆ. ಪ್ರಕೃತಿಯ ಇಂತಹ ಸಂಭವನೀಯತೆಗೆ ಕಾರಣಗಳನ್ನು ತಿಳಿಯುವುದಾದ್ರೆ ನದಿ ಪಾತ್ರದಲ್ಲಿ ಉಂಟಾಗುವ ಭೂಕುಸಿತ, ಭೂಸ್ವರೂಪ ಬದಲಾವಣೆ, ಇಲ್ಲವೇ ಚಂಡಮಾರುತ ಸಮಯದಲ್ಲಿ ಸಮುದ್ರ ನೀರು ನುಗ್ಗಿ ಬರುವುದು. ಇನ್ನು ನದಿ ಪಾತ್ರ ಬರಿದಾದಾಗ ಸಮುದ್ರದ ನೀರು ಹಿಮ್ಮುಖವಾಗುವುದನ್ನ ಕಾಣಬಹುದು. ಆದ್ರೆ ಕಾಳಿ ನದಿಯಲ್ಲಿ ಯಾವ ಪರಿಸ್ಥಿತಿ ಕೂಡ ಎದುರಾಗಿಲ್ಲ. ಇದರ ಹೊರತು ಸಮುದ್ರದ ಉಬ್ಬರವಿಳಿತದಿಂದಾಗಿ ಇಂತಹ ಘಟನೆ ನಡೆದಿರಬಹುದು ಎಂಬುದು ತಜ್ಞರ ಅಭಿಪ್ರಾಯ. ಇನ್ನು ಅಧಿಕಾರಿಗಳು ಹೇಳುವ ಪ್ರಕಾರ ಮಾರ್ಚ್ 1ರಂದು ರಾತ್ರಿ 12 ಗಂಟೆ ಹೊತ್ತಿಗೆ 2 ಮೀಟರ್ ಎತ್ತರದ ಅಲೆಗಳು ಕಾರವಾರದ ಅರಬ್ಬಿ ಸಮುದ್ರದಲ್ಲಿ ಎದ್ದಿದ್ವು. ಇದು ಸಮುದ್ರದ ಭರತ ಇಳಿತಕ್ಕೆ ಕಾರಣವಾಗಿ ನದಿಗೆ ನೀರು ಉಕ್ಕಿ ಬಂದಿದೆ. ಆದರೆ ಸಾಮಾನ್ಯವಾಗಿ ಉತ್ತರ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳ ಕಡಲಲ್ಲಿ 1 ಮೀಟರ್ ಎತ್ತರದ ಅಲೆಗಳು ಕಂಡು ಬರ್ತವೆ. ಆದ್ರೆ ಈ ಬಾರಿ 2 ಮೀಟರ್ನಷ್ಟು ಎತ್ತರದ ಅಲೆಯಿಂದ ಈ ಪರಿಸ್ಥಿತಿ ಉಂಟಾಗಿದೆ ಎಂದು ಊಹಿಸಲಾಗ್ತದೆ. ಈ ತರ್ಕವು ಸಮುದ್ರದ ಉಬ್ಬರವಿಳಿತವೇ ಕಾಳಿ ನದಿಯು ಉಕ್ಕಿ ಹರಿಯಲು ಕಾರಣ ಎಂಬುದಕ್ಕೆ ಪುಷ್ಟಿ ನೀಡುತ್ತದೆ. ಇನ್ನು ಸಮುದ್ರದ ಭರತ ಇಳಿತ ಅಥವಾ ಉಬ್ಬರವಿಳಿತ ಪ್ರಕ್ರಿಯೆ ಮುಖ್ಯ ಕಾರಣ ಎಂದ್ರೆ ಭೂಮಿಯ ಸುತ್ತ ಸುತ್ತ ಇರುವಂತಹ ಚಂದ್ರ. ಹೌದು, ಚಂದ್ರನು ಭೂಮಿಯನ್ನ ಪ್ರದಕ್ಷಿಣೆ ಮಾಡುವಾಗ ನೆಲ ಮತ್ತು ನೀರಿನ ಭಾಗವು ಹಾದು ಹೋಗ್ತದೆ. ನೆಲವು ಘನರೂಪವಾಗಿರುವುದರಿಂದ ಅದರಲ್ಲಿ ಬದಲಾವಣೆ ಆಗೋದಿಲ್ಲ. ಆದರೆ ದ್ರವರೂಪಿ ನೀರು ಗುರುತ್ವಾಕರ್ಷಣೆಯಿಂದ ಚಲನೆಗೆ ಒಳಪಡ್ತದೆ. ಇದರಿಂದ ಅಲೆಗಳಲ್ಲಿ ಕಂಪನ ಉಂಟಾಗಿ ದೊಡ್ಡ ಅಲೆಗಳು ಸೃಷ್ಟಿಯಾಗ್ತವೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಸಂದರ್ಭದಲ್ಲಿ ಭೂಮಿಗೆ ಚಂದ್ರ ಹತ್ತಿರವಾಗ್ತಾನೆ. ಆಗ ಗುರುತ್ವಾಕರ್ಷಣೆ ಅಧಿಕವಾಗ್ತದೆ. ಈ ಸಮಯದಲ್ಲಿ ಉಬ್ಬರವಿಳಿತ ಎಂಬ ನೈಸರ್ಗಿಕ ಪ್ರಕ್ರಿಯೆ ಸಮುದ್ರದಲ್ಲಿ ನಡೀತದೆ. ಇಂತಹದ್ದೇ ಕ್ರಿಯೆ ಇದೀಗ ಕಾಳಿ ನದಿಯಲ್ಲಿ ಉಂಟಾಗಿದ್ದು, ಸಮುದ್ರದ ಬೃಹತ್ ಅಲೆಗಳು ಉಪ್ಪಳಿಸಿ ನೀರು ನದಿಗೆ ನುಗ್ಗಿ ಬಂದು ಜನವಸತಿ ಪ್ರದೇಶಗಳನ್ನ ಆವರಿಸಿದೆ. ದೇಶದಲ್ಲಿ ಉಪ್ಪು ನೀರು ಒಳನುಗ್ಗೋದು ಇದೇ ಮೊದಲೇನಲ್ಲ. ಕರ್ನಾಟಕದ ಹೊರತು ಗುಜರಾತ್, ಕೇರಳ, ತಮಿಳುನಾಡು, ಒಡಿಶಾ, ಆಂಧ್ರಪ್ರದೇಶ ರಾಜ್ಯಗಳಲ್ಲೂ ಕೂಡ ಈ ಸಮಸ್ಯೆ ಕಂಡು ಬಂದಿದೆ. ಹಾಗೂ ಕರ್ನಾಟಕದಲ್ಲಿ ಈ ಪರಿಸ್ಥಿತಿ 2-3 ವರ್ಷಗಳ ಹಿಂದೆ ಉಡುಪಿಯ ಸೀತಾ ನದಿಯಲ್ಲೂ ಉಂಟಾಗಿತ್ತು. ಅಲ್ಲದೆ 1975ಕ್ಕೆ ಹೋಲಿಸಿದ್ರೆ ಪ್ರಸ್ತುತ ಜಗತ್ತಿನಲ್ಲಿ ಉಪ್ಪಿನ ನೀರು ಒಳನುಗ್ಗುವ ಪ್ರಮಾಣ 300% 900%ವರೆಗೆ ಏರಿಕೆಯಾಗಿದೆ. ಕಾಲ ಕಳೆದಂತೆ ಪ್ರಕೃತಿಯಲ್ಲಿ ಇಂತಹ ಅನೇಕ ಬದಲಾವಣೆಗಳು ಹೆಚ್ಚಾಗಿ ಕಂಡು ಬರ್ತಿವೆ. ಪರಿಸರ ತನ್ನ ಸಹಜ ರೂಪದಲ್ಲಿ ಇದ್ದಷ್ಟು ಜಗತ್ತಿನ ಎಲ್ಲಾ ಜೀವಿಗಳಿಗೂ ಸುರಕ್ಷತೆ ಇರ್ತದೆ. ಆದ್ರೆ ಇದೀಗ ಕಾಳಿ ನದಿಯಲ್ಲಾದ ಅಚ್ಚರಿಯ ಬೆಳವಣಿಗೆ ಸ್ಥಳೀಯರಲ್ಲಿ ಆತಂಕವನ್ನ ಮೂಡಿಸಿದೆ. ಇದಾಗಿತ್ತು ಬೇಸಿಗೆಯಲ್ಲಿ ಕಾಳಿ ನದಿ ಸೃಷ್ಟಿಸಿದ ಕೃತಕ ಪ್ರವಾಹದ ಮಾಹಿತಿ. ಮತ್ತಷ್ಟು ವಿಶೇಷ ವರದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point TV.